ಈ ಸ್ಟೋರಿ ಫುಲ್ ನೋಡಿ, ಕೊನೆಗೆ ಸ್ಟೋರಿ ರಿಲೇಟೆಡ್ ಕೇಳುವ ಪ್ರಶ್ನೆಗೆ ಉತ್ತರಿಸಿ ಒಂದು ಸಾವಿರ ವಿನ್ ಆಗುವ ಅವಕಾಶವನ್ನ ನಿಮ್ದಾಕ್ಸ್ಕೋಬಹುದು. ಮೈಸೂರಿನ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಆರ್ಯನ್ ವ್ಯಾಸಂಗ ಮಾಡುತ್ತಿದ್ದ. ತಂತ್ರಜ್ಞಾನ ಮತ್ತು ಕೋಡಿಂಗ್ ಅವನಿಗೆ ಅಚ್ಚುಮೆಚ್ಚು. ಈತ ಹಾಸ್ಟೆಲಲ್ಲಿ ಇದ್ದ. ಒಂದು ದಿನ ತನ್ನ ಕಾಲೇಜ್ ಮುಗಿಸಿಕೊಂಡು ಹಾಸ್ಟೆಲ್ ರೂಮಲ್ಲಿ ಬಂದು ಮಲಗಿದ್ದ. ಮಧ್ಯಾಹ್ನ ಅವನ ಹಾಸ್ಟೆಲ್ ಕೊಠಡಿಗೆ ಒಂದು ಗೊತ್ತಿಲ್ಲದ ವ್ಯಕ್ತಿಯಿಂದ ಪಾರ್ಸಲ್ ಬಂತು. ಆ ಬಾಕ್ಸ್ ಮೇಲ್ಗಡೆ ಯಾವುದೇ ಕಳಿಸಿದವರ ಅಡ್ರೆಸ್ ಆಗಲಿ ಹೆಸರಾಗಲಿ ಇರಲಿಲ್ಲ. ಆತ ಒಮ್ಮೆ ಡೆಲಿವರ್ ಬಾಯ್ ಮುಖ ನೋಡಿ ಕೇಳುತ್ತಾನೆ, ಇದು ಯಾರು ಕಳಿಸಿರುವುದು, ಇದರ ಮೇಲ್ಗಡೆ ಯಾವುದೇ ಮಾಹಿತಿ ಇಲ್ಲ, ಏನು ಎಂದು ಕೇಳಿದ. ಅದಕ್ಕೆ ಡೆಲಿವರ್ ಬಾಯ್, ಇದು ನಮಗೆ ಗೊತ್ತಿಲ್ಲ ಸರ್, ನಮಗೆ ಕೇವಲ ಡೆಲಿವರ್ ಮಾಡೋದಷ್ಟೇ ನಮ್ಮ ಕೆಲಸ. ಓಕೆ ಎಂದು ಆರ್ಯನ್ ಸಹಿ ಮಾಡಿ ಆ ಬಾಕ್ಸನ್ನು ತೆಗೆದುಕೊಳ್ಳುತ್ತಾನೆ. ನಂತರ ತನ್ನ ರೂಮ್ಗೆ ಬಂದು ಆ ಬಾಕ್ಸನ್ನು ಕುತೂಹಲದಿಂದ ಓಪನ್ ಮಾಡಿದ. ಅದರಲ್ಲಿ ಕೇವಲ ಒಂದು ಪೆನ್ ಡ್ರೈವ್ ಇತ್ತು. ಇದನ್ನು ಗಮನಿಸಿದ ಆರ್ಯನ್ ಒಮ್ಮೆ ಶಾಕ್ ಆಗಿ, ಅರೆ ಇದನ್ಯಾರು ಕಳಿಸುತ್ತಾರೆ ಎಂದು ಯೋಚಿಸುತ್ತಾನೆ. ಹಾಗಾದರೆ ಈತನಿಗೆ ಈ ಬಾಕ್ಸ್ ಅನ್ನ ಯಾರು ಕಳಿಸಿರಬಹುದು ಮತ್ತೆ ಈ ಒಂದು ಪೆನ್ ಡ್ರೈವ್ ಅಲ್ಲಿ ಅಂಥದ್ದು ಏನಿದೆ ಅಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಸಸ್ಪೆನ್ಸ್ಫುಲ್ ಸ್ಟೋರೀಸ್ಗಳನ್ನ ಮುಂದೆ ನೋಡ್ತಿರಬಹುದು. ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಯಾವುದೇ ರೀತಿಯ ಹೊಸ ಸ್ಟೋರಿಗಳನ್ನ ಅಪ್ಲೋಡ್ ಮಾಡಿದ್ವಿ ಅಂದ್ರೆ ನೀವೇ ಮೊದಲು ನೋಡಬಹುದು. ನಂತರ ತಡ ಮಾಡದೆ ಆರ್ಯನ್ ಆ ಪೆನ್ ಡ್ರೈವ್ ಅನ್ನು ತನ್ನ ಲ್ಯಾಪ್ಟಾಪ್ಗೆ ಹಾಕಿ ಚೆಕ್ ಮಾಡುತ್ತಾನೆ. ತಕ್ಷಣವೇ ಅವನ ಲ್ಯಾಪ್ಟಾಪ್ ಹ್ಯಾಂಗ್ ಆಗಿ ಪರದೆಯ ಮೇಲೆ ವಿಚಿತ್ರವಾದ ಕೋಡ್ಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಗಾಬರಿಯಿಂದ ಅವನು ಲ್ಯಾಪ್ಟಾಪ್ ಅನ್ನು ರೀಸ್ಟಾರ್ಟ್ ಮಾಡಲು ಪ್ರಯತ್ನಿಸಿದ. ಪೆನ್ ಡ್ರೈವ್ ಲ್ಯಾಪ್ಟಾಪಿಂದ ತೆಗೆದರೂ ಲ್ಯಾಪ್ಟಾಪ್ ಹ್ಯಾಂಗ್ ಆಗೋದು ಸರಿಯಾಗಲೇ ಇಲ್ಲ. ಕೊನೆಗೆ ಹೇಗೋ ಕಷ್ಟಪಟ್ಟು ಅದನ್ನು ಸರಿಪಡಿಸಿ ಪೆನ್ ಡ್ರೈವ್ನಲ್ಲಿದ್ದ ಫೈಲ್ಗಳನ್ನು ತೆರೆಯಲು ಪ್ರಯತ್ನಿಸುತ್ತಾನೆ. ಅವನು ನೋಡಿದ ವಿಷಯ ಅವನನ್ನು ಬೆಚ್ಚಿ ಬೀಳಿಸಿತ್ತು. ಆ ಪೆನ್ ಡ್ರೈವ್ನಲ್ಲಿ ಕೆಲವು ವೈಯಕ್ತಿಕ ವಿಡಿಯೋ ಕ್ಲಿಪ್ಗಳಿದ್ದವು. ಆ ವಿಡಿಯೋಗಳಲ್ಲಿ ಇದ್ದ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಸ್ವತಃ ಆರ್ಯನ್. ಹೌದು, ಆದರೆ ಆ ವಿಡಿಯೋಗಳನ್ನು ಅವನು ಎಂದಿಗೂ ಚಿತ್ರೀಕರಿಸಿರಲಿಲ್ಲ. ಅವುಗಳಲ್ಲಿ ಕೆಲವು ಅವನ ಖಾಸಗಿ ಕ್ಷಣಗಳನ್ನು ಸೆರೆ ಹಿಡಿಯಲಾಗಿತ್ತು. ತನ್ನ ಅರಿವಿಲ್ಲದೆ ಇಂತಹ ವಿಡಿಯೋಗಳನ್ನು ಯಾರು ಮತ್ತು ಹೇಗೆ ತೆಗೆದರು ಎಂದು ಅವನಿಗೆ ಅರ್ಥವಾಗಲೇ ಇಲ್ಲ. ಭಯ ಮತ್ತು ಗೊಂದಲ ಆರ್ಯನನ್ನು ಆವರಿಸಿಕೊಂಡಿತು. ಅವನು ತಕ್ಷಣವೇ ಆ ಪೆನ್ಡ್ರೈವ್ ಅನ್ನು ತೆಗೆದುಹಾಕಿದನು. ಅಷ್ಟರಲ್ಲಿ ಅವನ ಮೊಬೈಲ್ಗೆ ಒಂದು ಮೆಸೇಜ್ ಕೂಡ ಬಂತು. ಗೊತ್ತಿಲ್ಲದ ನಂಬರಿಂದ ಬಂದ ಆ ಸಂದೇಶ ಹೀಗಿತ್ತು: ನೀನು ನಾನು ಹೇಳಿದ ಈ ಕೆಲಸ ಮಾಡದೇ ಇದ್ದರೆ ನಿನ್ನ ಲೈಫ್ ನಾಶ ಮಾಡ್ತೀನಿ. ಈ ಮೆಸೇಜ್ ನೋಡ್ತಿದ್ದ ಹಾಗೆ ಆರ್ಯನ್ ಫುಲ್ ಬೆವರಲು ಶುರು ಮಾಡಿದ. ಆರ್ಯನ್ಗೆ ಏನು ಮಾಡಬೇಕೆಂದು ತೋಚದಂತಾಯಿತು. ಆ ಕೆಲಸ ಅಂದರೆ ಏನು? ತನ್ನ ವೈಯಕ್ತಿಕ ವಿಡಿಯೋಗಳನ್ನು ಹೊಂದಿರುವ ಈ ವ್ಯಕ್ತಿ ಯಾರು? ಅವನಿಗೆ ಏನು ಬೇಕು? ಈ ಪ್ರಶ್ನೆಗಳು ಅವನ ಮನಸ್ಸನ್ನು ಕೊರೆಯಲು ಪ್ರಾರಂಭಿಸಿದವು. ತನ್ನ ಆತಂಕವನ್ನು ಹಂಚಿಕೊಳ್ಳಲು ಆರ್ಯನ್ ತನ್ನ ಆತ್ಮೀಯ ಸ್ನೇಹಿತೆಯಾದ ಕವಿತಾಳನ್ನು ಭೇಟಿಯಾಗುತ್ತಾನೆ. ಕವಿತಾ ತಾಂತ್ರಿಕ ವಿಷಯಗಳಲ್ಲಿ ಆಸಕ್ತಿ ಹೊಂದಿದ್ದಳು ಮತ್ತು ಯಾವಾಗಲೂ ಸಹಾಯ ಮಾಡಲು ಸಿದ್ಧಳಿದ್ದಳು. ಆರ್ಯನ್ ನಡೆದ ಎಲ್ಲ ವಿಷಯಗಳನ್ನು ಆಕೆಗೆ ತಿಳಿಸಿದನು. ವಿಡಿಯೋಗಳನ್ನು ನೋಡಿ ಮತ್ತು ಬೆದರಿಕೆ ಸಂದೇಶವನ್ನು ನೋಡಿದ ಕವಿತಾ ಕೂಡ ಗಾಬರಿಯಾಗಿ ಹೋಗಿದ್ದಳು. ಈಗ ಇದನ್ನು ಯಾವ ರೀತಿ ಪರಿಹರಿಸಬೇಕೆಂದು ಆತಳಿಗೂ ತೋಚಲಿಲ್ಲ. ಮೊದಲಿಗೆ ಅವರು ಪೆನ್ ಡ್ರೈವ್ ಯಾರು ಕಳುಹಿಸಿರಬಹುದು ಎಂದು ಪತ್ತೆ ಹಚ್ಚಲು ಪ್ರಾರಂಭಿಸುತ್ತಾರೆ. ಆದರೆ ಅದು ಕೂಡ ಗೊತ್ತಾಗಲಿಲ್ಲ. ನಂತರ ಅವರು ಗೊತ್ತಿಲ್ಲದ ನಂಬರ್ ಬಗ್ಗೆ ಮಾಹಿತಿ ಹುಡುಕಲು ಪ್ರಯತ್ನಿಸಿದರು. ಆದರೆ ಅದು ಕೂಡ ಸುಲಭವಾಗಿರಲಿಲ್ಲ. ಆ ನಂಬರ್ ಕೂಡ ಹನ್ನೊಂದು ಸಂಖ್ಯೆಗಳಿಂದ ಕೂಡಿತ್ತು. ದಿನಗಳು ಕಳೆಯುತ್ತಿದ್ದಂತೆ ಆರ್ಯನ್ಗೆ ಮತ್ತಷ್ಟು ಬೆದರಿಕೆ ಸಂದೇಶಗಳು ಬರಲಾರಂಭಿಸಿದವು. ಆ ಸಂದೇಶಗಳಲ್ಲಿ ನಿರ್ದಿಷ್ಟ ಕೆಲಸಗಳನ್ನು ಮಾಡುವಂತೆ ಒತ್ತಾಯಿಸಲಾಗುತ್ತಿತ್ತು. ಒಂದು ಸಂದೇಶದಲ್ಲಿ ಅವನ ಕಾಲೇಜಿನ ಸರ್ವರ್ಗೆ ನುಗ್ಗಿ ಬೇಕಾಗಿರುವ ಮಾಹಿತಿಯನ್ನು ಕದಿಯಲು ಹೇಳಲಾಗಿತ್ತು ಮತ್ತು ಇನ್ನೊಂದು ಸಂದೇಶದಲ್ಲಿ ಅವನ ಪ್ರಾಧ್ಯಾಪಕರೊಬ್ಬರ ಬಗ್ಗೆ ತಪ್ಪು ಮಾಹಿತಿ ಹರಡಲು ಸೂಚಿಸಲಾಗಿತ್ತು. ಆರ್ಯನ್ ತೀವ್ರ ಒತ್ತಡಕ್ಕೆ ಒಳಗಾಗಿದ್ದನು. ಇದನ್ನೆಲ್ಲ ನನಗೆ ಏನಕ್ಕೆ ಮಾಡಲು ಹೇಳುತ್ತಿದ್ದಾರೆ ಎಂದು ಅರ್ಥನೇ ಆಗಲಿಲ್ಲ. ಇನ್ನೊಂದು ಕಡೆ ಆ ಅನಾಮಿಕ ವ್ಯಕ್ತಿಯ ಬೇಡಿಕೆಗಳನ್ನು ಈಡೇರಿಸಲು ತನ್ನ ಮನಸ್ಸು ಒಪ್ಪುತ್ತಿರಲಿಲ್ಲ. ಅವನು ಆ ಕೆಲಸ ಮಾಡಬೇಕೋ ಅಥವಾ ತನ್ನನ್ನು ರಕ್ಷಿಸಿಕೊಳ್ಳಲು ಆ ವ್ಯಕ್ತಿಯ ಕೈಗೊಂಬೆಯಾಗಬೇಕೋ ಎಂಬ ಗೊಂದಲದಲ್ಲಿ ಸಿಲುಕಿದ್ದನು. ಕವಿತಾ ಆರ್ಯನ್ಗೆ ಧೈರ್ಯ ತುಂಬಿದಳು. ಅವರು ಈ ವಿಷಯವನ್ನು ಪೊಲೀಸರಿಗೆ ತಿಳಿಸಬೇಕೆಂದು ಅವಳು ಒತ್ತಾಯಿಸಿದಳು. ಆದರೆ ಆರ್ಯನ್ಗೆ ಭಯವಿತ್ತು. ಒಂದು ವೇಳೆ ಪೊಲೀಸರು ತನಿಖೆ ನಡೆಸುವಾಗ ಆ ವಿಡಿಯೋಗಳು ಬಹಿರಂಗಗೊಂಡರೆ ಏನಾಗಬಹುದು ಎಂಬ ಆತಂಕ ಅವನನ್ನು ಕಾಡುತ್ತಿತ್ತು. ಆದರೆ ಪರಿಸ್ಥಿತಿ ಕೈಮೀರಿ ಹೋಗುವ ಮುನ್ನ ಏನಾದರೊಂದು ಮಾಡಲೇಬೇಕೆಂದು ಆರ್ಯನ್ ನಿರ್ಧರಿಸಿದನು. ಕವಿತಳ ಸಹಾಯದಿಂದ ಅವನು ಆ ಗೊತ್ತಿಲ್ಲದೇ ಇರುವ ವ್ಯಕ್ತಿಯ ಕುರಿತು ತನಿಖೆ ನಡೆಸಲು ಪ್ರಾರಂಭಿಸುತ್ತಾನೆ. ಅವರು ಕಾಲೇಜಿನ ಸಿಸಿಟಿವಿ ಕ್ಯಾಮೆರಾಗಳನ್ನು ಪರಿಶೀಲಿಸಿದರು. ತನಗೆ ಬೇಕಾದ ಸ್ನೇಹಿತರೇ ಯಾರಾದರೂ ಈ ರೀತಿ ಮಾಡುತ್ತಿರಬಹುದೆಂದು ಅಂದಾಜಿಸುತ್ತಾನೆ. ಆದರೆ ಆತನಿಗೆ ಯಾವುದೇ ಸುಳಿವು ಸಿಗಲಿಲ್ಲ. ಒಂದು ದಿನ ಆರ್ಯನ್ಗೆ ಮತ್ತೊಂದು ಸಂದೇಶ ಬರುತ್ತದೆ. ಅದರಲ್ಲಿ ನಿರ್ದಿಷ್ಟ ಸ್ಥಳಕ್ಕೆ ಬರುವಂತೆ ಸೂಚಿಸಲಾಗಿತ್ತು. ಅಲ್ಲಿಗೆ ಬಂದರೆ ತನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದೆಂದು ಹೇಳಲಾಗಿತ್ತು. ಆರ್ಯನ್ ಭಯದಿಂದ ನಡುಗುತ್ತಿದ್ದರೂ ಸತ್ಯವನ್ನು ತಿಳಿಯುವ ಕುತೂಹಲ ಅವನನ್ನು ಆ ಸ್ಥಳಕ್ಕೆ ಹೋಗುವಂತೆ ಮಾಡಿತ್ತು. ಕೇವಲ ಆತನೊಬ್ಬನೇ ಹೋಗಲಿಲ್ಲ, ಕವಿತಾ ಕೂಡ ಅವನೊಂದಿಗೆ ಬರಲು ನಿರ್ಧರಿಸಿದಳು. ಅವರು ಆ ಸ್ಥಳಕ್ಕೆ ಹೋದಾಗ ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಅಲ್ಲಿ ನೆಲದ ಮೇಲೆ ಒಂದು ಕಾಗದದ ತುಂಡು ಬಿದ್ದಿತ್ತು.
ಅದನ್ನು ತೆರೆದು ನೋಡಿದಾಗ ಅವರಿಗೆ ಆಘಾತ ಕಾದಿತ್ತು. ಆ ಕಾಗದದಲ್ಲಿ ಆರ್ಯನ್ನ ಬಾಲ್ಯದ ಫೋಟೋ ಇತ್ತು. ಅದರ ಹಿಂಭಾಗದಲ್ಲಿ ಒಂದು ವಿಚಿತ್ರವಾದ ಸಂದೇಶ ಬರೆಯಲಾಗಿತ್ತು. ಆ ಸಂದೇಶವನ್ನು ಓದಿದ ಆರ್ಯನ್ಗೆ ದಿಗ್ಭ್ರಮೆಯಾಯಿತು. ಆ ಅನಾಮಿಕ ವ್ಯಕ್ತಿ ಅವನನ್ನು ಬಹಳ ಹಿಂದಿನಿಂದಲೂ ಗಮನಿಸುತ್ತಿದ್ದಾನೆಂದು ಅವನಿಗೆ ಈಗ ಅರಿವಾಗಿತ್ತು. ಆದರೆ ಅವನ ಉದ್ದೇಶ ಏನಿರಬಹುದು? ಅವನಿಗೆ ಆರ್ಯನಿಂದ ಏನು ಬೇಕು? ಕಥೆಯು ಒಂದು ರೋಚಕ ತಿರುವನ್ನು ಪಡೆದುಕೊಳ್ಳುತ್ತದೆ. ಆರ್ಯನ್ ಮತ್ತು ಕವಿತಾ ಅನಾಮಿಕ ವ್ಯಕ್ತಿಯನ್ನು ಪತ್ತೆ ಹಚ್ಚಲು ಇನ್ನಷ್ಟು ಆಳವಾಗಿ ಹುಡುಕುತ್ತಾರೆ. ಆ ಅನಾಮಿಕ ವ್ಯಕ್ತಿ ಯಾರು? ಅವನಿಗೆ ಆರ್ಯನ್ನ ವೈಯಕ್ತಿಕ ವಿಡಿಯೋಗಳು ಹೇಗೆ ಸಿಕ್ಕವು? ಅವನು ಆರ್ಯನ್ಗೆ ಯಾವ ಕೆಲಸ ಮಾಡಲು ಹೇಳುತ್ತಿದ್ದಾನೆ? ಆರ್ಯನ್ ಸತ್ಯದ ಕಡೆ ನಿಲ್ಲುತ್ತಾನೋ ಅಥವಾ ಆ ವ್ಯಕ್ತಿಯ ಒತ್ತಡಕ್ಕೆ ಮಣಿಯುತ್ತಾನೋ? ಈ ಕತೆ ಇಲ್ಲಿಗೆ ಮುಗಿದಿಲ್ಲ, ಇದು ಕೇವಲ ಪಾರ್ಟ್ ಒನ್ ಅಷ್ಟೇ. ಹಾಗಾದರೆ ಈ ಆರ್ಯನನ್ನು ತುಂಬಾ ಹಿಂದಿನಿಂದಲೂ ಫಾಲೋ ಮಾಡುತ್ತಿರುವ ಈ ಅನಾಮಿಕ ವ್ಯಕ್ತಿ ಯಾರಾಗಿರಬಹುದು? ಪ್ರತಿಯೊಬ್ಬರು ಕೂಡ ತಮ್ಮ ಅಭಿಪ್ರಾಯವನ್ನ comment ಮಾಡಿ ತಿಳಿಸಿ. ಪ್ರತಿ ವಾರ ಒಂದು ಸಾವಿರ ವಿನ್ ಆಗುವ ಅವಕಾಶನ ನೀವು ತುಂಬಾ ಈಸಿಗೆ ಪಡ್ಕೋಬಹುದು. ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ನ ಲಿಂಕ್ ಅನ್ನು ಸಹ ನೀಡಲಾಗಿದೆ. ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಅಭಿಪ್ರಾಯ ಸರಿಯಾಗಿತ್ತು ಅಂದ್ರೆ ಈ ಹಣವನ್ನು ನೀವು ವಿನ್ ಆಗಬಹುದು.